ಪ್ರಜ್ವಲ್ ಸರ್ ಬಗ್ಗೆ ನಾನು ಒಂದು ಹೇಳಬೇಕು. Is a wonderful actor, wonderful actor. ಈಗ ಜೊತೆಗೆ ನಾನು ಅವರಿಬ್ಬರು ಈ ಹಿಂದೆ ಒಂದು ಚೀತಾ ಸಿನಿಮಾ ಮಾಡಿದ್ವಿ. ಅದರಲ್ಲಿ ಒಂದು ಎಮೋಷನಲ್ ಸೀನ್ ಬರುತ್ತೆ. ಅವ್ರ ಜೊತೆ ಮಾಡ್ತಾ ಮಾಡ್ತಾ ನನಗೆ ಕಣ್ಣೀರು ಬಂತು. ಅದ್ರ ಮುಂದುವರೆದ ಭಾಗ ನಂದಿದೆ. ನಾನು ಮಾಡೋದು ನೋಡಿ ಉಳಿದವರೆಲ್ಲ ಕಣ್ಣೀರು ಹಾಕಿದ್ರು. ಅಂದರೆ ಆರತಿ ಅದು ಅವತ್ತೇ ಹೇಳಿದೆ ನಾನು, ಪ್ರಜ್ವಲ್ ಸರ್ ವಂಡರ್ಫುಲ್ ಪೊಟೆನ್ಷಿಯಲ್. ಎರಡನೇ ಸಿನಿಮಾ ನಂದು ಚೀತಾ, ವೀರಮಲ್ಲು ಮಾಡಿದ್ದೆ. ಅದ್ಭುತ ಒಂದು ಹಾಗೆ ಬಂದಿದೆ ಅದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.